ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ತಂಗನಹಳ್ಳಿ ಮಠದಲ್ಲಿ ನವರಾತ್ರಿ ವೈಭವಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್ ಸಂಸ್ಥಾಪಕ ಪೀಠಾಧ್ಯಕ್ಷರಾದ ಶ್ರೀ ಪೂಜ್ಯ ತಿಮ್ಮಪ್ಪ ಸ್ವಾಮೀಜಿಗಳ ಕೃಪಾಶೀರ್ವಾದಗಳೊಂದಿಗೆ ಕೊರಟಗೆರೆ ತಾಲೂಕಿನ ಯಲರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಂಗನಹಳ್ಳಿ ಗ್ರಾಮದ ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ಮಠಾಧೀಶರಾದ ಬಸವ ಮಹಾಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯಲಿರುವ ನವರಾತ್ರಿ ವೈಭವದ ಒಂಬತ್ತು ದಿನಗಳಲ್ಲಿ ಒಂದೊಂದು ದಿನವೂ ದೇವಿಗೆ ವಿಶೇಷವಾದಂತಹ ಅಲಂಕಾರದೊಂದಿಗೆ ವಿಶೇಷ ಹೋಮ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಿರುವ ಭಕ್ತಾದಿಗಳಿಗೆ ಸಕಲ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚು ಭಕ್ತಾದಿಗಳು ಆಗಮಿಸಿ ನವರಾತ್ರಿ ವೈಭವದ ವಿಶೇಷ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎಂದು ಬಸವ ಮಹಾಲಿಂಗ ಸ್ವಾಮೀಜಿಗಳು ತಿಳಿಸಿದರು. ವಿಶೇಷವಾಗಿ ಈ ಬಾರಿಯ ನವರಾತ್ರಿ ವೈಭವದ ಕಾರ್ಯಕ್ರಮದಲ್ಲಿ ಒಂಬತ್ತು ಮಠಗಳ ಮಠಾಧೀಶರು ಆಗಮಿಸಿ ಚಂಡಿಕಾ ಹೋಮ ನೆರವೇರಿಸಲಿದ್ದಾರೆ. ಇನ್ನು ಅದೇ ದಿನದಂದು ಐವತ್ನಾಲ್ಕು ಜನ ಮುತ್ತೈದೆಯರಿಗೆ ಬಾಗಿನ ನೀಡುವ ಕಾರ್ಯಕ್ರಮವನ್ನ ಸ್ವಾಮೀಜಿಯವರು ಏರ್ಪಡಿಸುತ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು.
ದುರ್ಗೆಯರದ್ದು ಪೂಜೆ ಇರುತ್ತೆ, ಎಲ್ಲ ಅಲಂಕಾರಗಳಿರ್ತದೆ, ನವದುರ್ಗೆಯರದ್ದು ಇರ್ತದೆ. ಒಂದೊಂದು ದಿನ ಒಂದೊಂದು ರೀತಿಯಾದ ನಾವು ನವಗ್ರಹಗಳನ್ನು ನವ ರೀತಿ ದುರ್ಗೆಯರನ್ನ ಪೂಜೆ ಮಾಡಿ ಅಭಿಷೇಕ ಮಾಡಿ ಹೋಮ ಮಾಡಿಸ್ತೀವಿ. ಈಗ ಯಾರು ಭಕ್ತರು ಒಪ್ಕೊಂಡಿರ್ತಾರೆ ಅವರಿಂದಲೂ ಕೂಡ ಅಮ್ಮ ಉತ್ಸವ ಮೂರ್ತಿದು ಅಭಿಷೇಕ ಮಾಡಿಬಿಟ್ಟು ಮತ್ತು ಅವ್ರಿಗೊಂದು ಗಣ ಹೋಮನೋ ಅಥವಾ ನವಗ್ರಹ ಹೋಮನೋ ಯಾವುದಾದ್ರೂ ಅವರು ಅನುಕೂಲ ಆಗೋಂಥದ್ದು, ಅವರಿಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು ಸಣ್ಣದೊಂದು ಹೋಮ ಮಾಡಿಸ್ಬಿಟ್ಟು ಅವರಿಗೆ ಪೂಜಾ ಪ್ರಸಾದ ಮಾಡಿಸಿ ಕಳಿಸ್ಕೊಡೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಿನದಾಗಿ ಇನ್ನೂ ಎಲ್ಲೂ ಪ್ರಚಾರ ಮಾಡಿಲ್ಲ. ಈ ವರ್ಷ ಇದೇ ಫಸ್ಟು. ಇನ್ನು ತುಮಕೂರು ಭಾಗ, ಬೆಂಗಳೂರು, ಚಿತ್ರದುರ್ಗ ಆ ಕಡೆಯೂ ಸ್ಪ್ರೆಡ್ ಮಾಡಿಲ್ಲ. ಈ ಸುತ್ತಮುತ್ತಲ ಭಾಗ ಏನೈತೆ ಇದಕ್ಕೆ ಮಾಡ್ಕೊಂಡು ಆಮೇಲೆ ಹೊರಗಡೆ ಕೈ ಹಾಕೋಣ ಅಂತ ಮಾಡಿ ಒಂಬತ್ತು ದಿನ ಒಂಬತ್ತು ಜನ ಭಕ್ತರು ಸೆಲೆಕ್ಟ್ ಆಗಿದ್ದಾರೆ.
ಪ್ರ
ಬರ್ತಾರೆ.
ಪ್ರತಿನಿತ್ಯವೂ ಒಂದೊಂದು ವಿಶೇಷ ಅಲಂಕಾರ ಇರುತ್ತೆ.
ವಿಶೇಷ ಅಲಂಕಾರ, ಪ್ರತಿನಿತ್ಯ ವಿಶೇಷ ಅಲಂಕಾರ ಇರ್ತದೆ.
ಪ್ರತಿ ಸಲ ಪ್ರಸಾದ ವಿನಿಯೋಗ ಸಹ ಇರುತ್ತೆ.
ಇರ್ತದೆ, ಪ್ರತಿದಿನವೂ ಇರ್ತದೆ, ಮೂರು ಟೈಮು ಇರ್ತದೆ. ಅವ್ರು ಯಾರು ಬಂದಿರ್ತಾರೆ ಭಕ್ತರು, ಅವ್ರು ಪ್ರಸಾದ ಮಾಡ್ಕೊಂಡು ಉತ್ಸವ ಮೂರ್ತಿಗೆ ಅಭಿಷೇಕ, ಮತ್ತೊಂದು ಸಣ್ಣ ಬ್ರೇಕ್ ಸಿಗುತ್ತೆ, ಒಂದು ಕಾಫಿನೋ ಹಾಲು ತೊಗೊತಾರೆ, ಮತ್ತು ಹೋಮ ಹೋಮ ಮುಗಿದ ತಕ್ಷಣವೇ ಮತ್ತೆ.